ಈಗ ಧರ್ಮದ ಬಗ್ಗೆ ಹುಡುಗರಿಗೆ ಸಂಸ್ಕಾರ ಇಲ್ಲ. ಯಾಕಿಲ್ಲ ಅಂದ್ರೆ ಮನ್ಯಾಗ ತಾಯಿ ತಂದೆ ಸಂಸ್ಕಾರ ಹಾಕಬೇಕು. ತಾಯಿ ತಂದೆ ಸಂಸ್ಕಾರ ಹಾಕಿರಂದ್ರೆ ಆ ಹುಡುಗರಿಗೆ ಸಂಸ್ಕಾರ ಆಗ್ತೈತಿ. ಯಾಕಂದ್ರೆ ಮೊದ್ಲ ಮನೆಯಲ್ಲಿ ಸಂಸ್ಕಾರ ಇಲ್ಲ ಐತಂದ್ರೆ ಹುಡುಗರ ಮ್ಯಾಗ ಸಂಸ್ಕಾರ ಆಗಲ್ಲ. ಮನ್ಯಾಗ ಸಂಸ್ಕಾರ ಬೇಕು, ಮನೆ ಒಳಗೆ ಧರ್ಮ ಬೇಕು. ಮನೆಯೊಳಗೆ ಮುನಿ ಆರಿಕ ಆದಿಗಳಿಗೆ ಧರ್ಮ ಬಗ್ಗೆ ಹೇಳಿಕೊಡ್ಬೇಕು. ಕಿ ಮುನಿಗಳು ಹೆಂಗಿರ್ತಾರು, ನಮ್ಮ ಧರ್ಮ ಹೆಂಗಿದೆ, ಆ ಧರ್ಮ ಹೆಂಗೆ ಮಾಡಬೇಕು, ಅದೆಲ್ಲ ನಾವು ತಿಳಿಸ್ಕೊಟ್ಟು ಅಂದ್ರೆ ಸ್ವಾಧ್ಯಾಯ ಮಾಧ್ಯಮದಿಂದ ಇದು ನಮಗೆಲ್ಲ ಗೊತ್ತಾಗ್ತೈತಿ. ಈ ಹುಡುಗರಿಗೆ ನಾವು ಹೊರಗೆ ಕಲಿಯಾಕೆ ಇಡ್ತೇವೆ ಅನ್ನ ಆ ಥರದಿಂದ ಹುಡುಗರಿಗೆ ಈಗ ನಮಗೆ ಧರ್ಮ ಗೊತ್ತಾಗೋಲ್ಲ ಹುಡುಗರಿಗೆ. ಆದ್ರೆ ಮೊದ್ಲು ಗುರುಕುಲ ಇರ್ತಿದ್ದು. ಈ ಗುರುಕುಲ ಎಲ್ಲ ಬಂದಾಗಿ ಹಾಸ್ಟೆಲ್ ಎಲ್ಲ ಆಗಿದ್ದು. ಹಾಸ್ಟೆಲ್ದಾಗ ಏನು ಧರ್ಮದ ಬಗ್ಗೆ ಏನು ಹೇಳಲ್ಲ, ತಮ್ಮ ಬಾಕಿದೆಲ್ಲ ಲೌಕಿಕ ಹೇಳ್ತಾದ್ದು, ಧಾರ್ಮಿಕ ಏನು ಹೇಳಲ್ಲ ಅಂತಾನೆ ಹುಡುಗರು ಈಗ ಧಾರ್ಮಿಕ ಆಗೋಲ್ಲ, ಇನ್ನು ಎಲ್ಲ ಹೀಗೆ ವ್ಯಸನಾಧೀನ ಹಾಕೋದು. ಆದ್ರೆ ತಾವು ಎಲ್ಲರೂ ತಮ್ಮ ಜೈರ ಜೈನ ಶ್ರಾವಕ ಶ್ರಾವಿಕಗಳಿಗೆ ಹೇಳೋದು ಒಂದು ಮಾತಂದ್ರೆ, ತಮ್ಮ ಹುಡುಗರಿಗೆ ಗುರುಕುಲದಲ್ಲಿ ಇಟ್ಟ ತಮ್ಮ ಧರ್ಮ ಶಿಕ್ಷಣ ಕೊಟ್ಟ, ಧರ್ಮದ ಮರ್ಮ ಏನೈತೆ ಅದು ತಿಳ್ಕೊಂಡು ಕೊಟ್ಟ ಆ ಹುಡುಗರದು ಆತ್ಮ ಕಲ್ಯಾಣ ಮಾಡಬೇಕು. ಬಸ್ತಿಗೆ ಬರ್ಬೇಕಂದ್ರೆ ತಮ್ಮ ಒಂದು ಜೀವನದಾಗ ಆನಂದ ಉತ್ಪನ್ನ ಆಗ್ತೈತಿ, ಶಾಂತಿ ಸಿಗ್ತೈತಿ. ಆ ಶಾಂತಿದಿಂದ ಸಂಸಾರದಾಗ ಸುಖ ಶಾಂತಿದ ತಮ್ಮ ಸಿಗ್ತೈತಿ. ಬಸ್ತಿ ಒಳಗೆ ಬತ್ತಂದ್ರೆ ನಮ್ಮ ಧರ್ಮದ ಏನೈತಿ, ಸ್ವಾಧ್ಯಾಯ ಏನು ಮಾಡಬೇಕು ಇದು ಅಲ್ಲಿ ಅಲ್ಲಿ ಗೊತ್ತಾಗ್ತೈತಿ. ಅಂದ್ರೆ ಈಗ ಕೆಲವೊಂದು ಮಂದಿ ಬೇರೆ ತಮ್ಮ ಇದಕ್ಕೆ ಹೋಗಿ ಎಲ್ಲಿ ಜೀವನ ಬರ್ಬಾದ್ ಮಾಡ್ತಾರು, ಆದ್ರೆ ವ್ಯಸನಾಧೀನ ಆತಾರು. ಆದ್ರೆ ಭಗವಾನ್ರ ಮುಂದೆ ಬತ್ತಂದ್ರೆ ಸುಖ ಸಿಗ್ತೈತಿ, ಶಾಂತಿ ಸಿಗ್ತೈತಿ. ಧರ್ಮ ಮಾಡ್ತಂದ್ರೆ ತಮ್ಮ ಜೀವನದ ಕಲ್ಯಾಣ ಆಗ್ತೈತಿ ಅಂತನ ಬಸ್ತಿಗೆ ಬರಬೇಕು. ಬೋಲಿ ಪಾರ್ಶ್ವನಾಥ್ ಭಗವಾನ್ ಕಿ ಜಯ. ನೋಡ್ರಿ, ಈ ಉಳ್ಳಾಗಡ್ಡಿ ಖಾನಾಪುರ, ಜಿಲ್ಲಾ ಬೆಳಗಾವ. ಇದು ಇಲ್ಲಿ ಮೂರ ಎರಡು ಇಪ್ಪತ್ತೈದರಿಂದ ಒಂಬತ್ತು ಎರಡು ಇಪ್ಪತ್ತೈದು ತನಕ ಇಲ್ಲಿ ಪಂಚಕಲ್ಯಾಣ ಪಾ ಮಹಾಪ್ರತಿಷ್ಠಾ ಮಹಾಮಹೋತ್ಸವ ಮಹಾಯಜ್ಞ ವಿಶ್ವಶಾಂತಿ ಈ ಕಾರ್ಯಕ್ರಮ ಇಲ್ಲಿ ನಡೆದಿಂದಿದೆ. ಆದ್ರೆ ಮೂರು ತಾರೀಕಿನಕ ಬೆಳಗಿಂದ ಎದ್ದ ಸುಪ್ರಭಾತ ಸ್ತೋತ್ರ, ಆಮೇಲೆ ಧ್ವಜಾರೋಹಣ, ಇಂದ್ರ ಪ್ರತಿಷ್ಠಾ, ಆಚಾರ ನಿಮಂತ್ರಣ ಇದು ಮಾಡ್ಕೊಂಡು ಮಂಡಪ ಉದ್ಘಾಟನಾ, ಮಂಡಪ ಉದ್ಘಾಟನೆ ಅಂದಮೇಲೆ ಕಂಕಣ ಬಂಧನ ಆದಿ ಕಾರ್ಯಕ್ರಮಗಳ ಬೆಳಗಿನ ಕಾರ್ಯಕ್ರಮ ಮಧ್ಯಾಹ್ನ ಮಧ್ಯಾಹ್ನ ಯಾಗಮಂಡಲ ವಿಧಾನ, ಸಂಜಿಕೆ ಆರತಿ, ಸವಾಲುಗಳ ಈ ಒಂದನೇ ಕಾರ್ಯಕ್ರಮ ಇರ್ತೈತಿ. ಮತ್ತು ರಾತ್ರಿ ಗರ್ಭ ಕಲ್ಯಾಣಕ ಪೂರ್ವಾರ್ಧ. ಎರಡನೇ ದಿನ ಉತ್ತರಾರ್ಧ ಗರ್ಭ ಕಲ್ಯಾಣಕದ. ಆಮೇಲೆ ಬೆಳಗಿಂದ ಕಾರ್ಯಕ್ರಮ ಪಂಚಾಮೃತ ಅಭಿಷೇಕ, ಮಹಾಶಾಂತಿಧಾರ, ಮಂಗಲಕುಂಭ ವಿಧಾನ, ಯಾಗಮಂಡಲ ವಿಧಾನ, ಆಮೇಲೆ ಗರ್ಭ ಕಲ್ಯಾಣಕದ ಭದ್ರಕುಂಭದ ಹತ್ತಿ ಮ್ಯಾಗಿಂದ ಆನಿ ಮ್ಯಾಗಿಂದ ಭದ್ರಕುಂಭ ತರೋದ, ಇವು ಎಲ್ಲ ಕಾರ್ಯಕ್ರಮ ಎರಡನೇ ದಿವಸ ಇರ್ತೈತೆ. ಸಂಜಿಕೆ ಆರತಿ, ಸವಾಲುಗಳ ಆದಿ ಕಾರ್ಯಕ್ರಮಗಳ ಇವು ಇರ್ತವೆ ಎರಡನೇ ದಿನ. ಮೂರನೇ ದಿನ ಜನ್ಮ ಕಲ್ಯಾಣಕ ಬೆಳಗಿಂದ ಬೆಳಗ್ಗೆ ಜನ್ಮ ಕಲ್ಯಾಣಕ, ಜನ್ಮ ಕಲ್ಯಾಣಕ ಆದಮೇಲೆ ಜನ್ಮ ಕಲ್ಯಾಣದ ಇಂದ್ರ ಸಭಾ ಅತಿಥಿ. ಆ ಇಂದ್ರ ಸಭಾ ನಂತರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸೌಧರ್ಮ ಇಂದ್ರ ಪರಿವಾರದಿಂದ ಸುಮೇರು ಪರ್ವತ ಮೇಲೆ ಜನ್ಮಾಭಿಷೇಕದ ಕಾರ್ಯಕ್ರಮ ಇರ್ತೈತಿ. ಆಮೇಲೆ ಮೆರವಣಿಕ, ಆನಿ ಮ್ಯಾಗಿಂದ ಸಂಜಿಗೆ ಆರತಿ, ಬಾಲಕ್ರೀಡಾ ಇವೆಲ್ಲ ಸಂಜೆನ ಕಾರ್ಯಕ್ರಮ ಇರ್ತೈತಿ. ಆಮೇಲೆ ರಾಜ್ಯಾಭಿಷೇಕ, ರಾಜತಿಲಕ, ರಾಜ್ಯಾಭಿಷೇಕ, ವೈರಾಗ್ಯ ಉತ್ಪನ್ನ ಆಗ್ತೈತಿ ಭಗವಾನ್ರಿಗೆ. ಆ ವೈರಾಗ್ಯ ಉತ್ಪನ್ನ ದೃಶ್ಯ ತೋರಿಸಿ ಸಂಜೆಗೆ ಐದು ಗಂಟೆಗೆ ದೀಕ್ಷಾದ ಕಾರ್ಯಕ್ರಮ. ದೀಕ್ಷಾದ ಕಾರ್ಯಕ್ರಮ ಆದಮೇಲೆ ಐ ಎರಡೂವರೆ ದಿವಸ ಪಂಡಿತರನ್ನ ಹತ್ಯಕ ಆದ ಮೂರ್ತಿ ಇರ್ತೈತಿ. ಎರಡೂವರೆ ದಿವಸ ಗರ್ಭ ಜನ್ಮ ಇವು ಎರಡು ದಿವಸ ಪಂಡಿತರ ಹತ್ರದ ಸಂಸ್ಕಾರ ಮಾಡ್ತಾರು. ಆಮೇಲೆ ರಾಜ್ಯಾಭಿಷೇಕದ ಬೆಳಗಿನದಿಂದ ಮಧ್ಯಾಹ್ನ ತನಕ ಪಂಡಿತರ ಹತ್ರದ ಎಲ್ಲ ಸಂಸ್ಕಾರ ಮಾಡ್ತಾರು. ದೀಕ್ಷಾಕ ಅದ ದಿಗಂಬರ್ ಸ್ವಾಮಿಗಳ ಹತ್ರಕ್ಕೆ ಬಂದ ಆ ದೀಕ್ಷಾ ಕೊಟ್ಟ ಅಲ್ಲಿಂದ ಎರಡೂವರೆ ದಿವಸ ಅಂದ್ರೆ ಐದು ದಿವಸದ ಇದು ಐದು ಪಲ್ಯ ಕಲ್ಯಾಣಕ್ಕೆ ಇದು ಅದು ದೀಕ್ಷಾ ಕಲ್ಯಾಣಕದ ದೀಕ್ಷಾ ಕೊಟ್ಟ ಮ್ಯಾಗ ಸ್ವಾಮಿಗಳ ಹತ್ರಕ್ಕ ಅದು ಮೂರ್ತಿ ಇರ್ತೈತಿ. ಅಂದ್ರೆ ಇಲ್ಲಿ ಸ್ಟೇಜ್ ಮ್ಯಾಗ ಅವರು ಎರಡು ದಿವ ಎರಡೂವರೆ ದಿವಸ ಆ ಥರದ ವಿಧಾನ ಸಂಸ್ಕಾರ ಆದಿ ಎಲ್ಲ ಮಾಡ್ತಾರು. ಮೂ ಐದು ನಾಲ್ಕನೇ ದಿವಸ ಜ್ಞಾನ ಕಲ್ಯಾಣಕ ಸಮೋಷರಣ, ಸಮೋಷರಣದಲ್ಲಿ ಪ್ರಶ್ನಮಂಚ ಆದಿ ಎಲ್ಲ ಹೇಳಿ ಪ್ರವಚನ ಎಲ್ಲ ಮಾಡ್ತಾರು. ಆಮೇಲೆ ಐದನೇ ದಿವಸ ಕೊನೆ ದಿವಸ ಸಾವಿರ ಎಂಟು ಕಳಶಾಭಿಷೇಕ, ಮೋಕ್ಷ ಕಲ್ಯಾಣಕ ಆದಿ ಎಲ್ಲ ಕಾರ್ಯಕ್ರಮ ಇರ್ತವೆ. ಸತ್ಕಾರ ಸಮಾರಂಭ ಆದಿ ಎಲ್ಲ ಇರ್ತೈತಿ. ಈ ಪ್ರಕಾರದಿಂದ ಈ ಪ್ರಕಾರದಿಂದ ಈ ಪಂಚಕಲ್ಯಾಣ ಇರ್ತೈತಿ. ಈ ಪಂಚಕಲ್ಯಾಣ ಈ ಪಾಷಾಣದಿಂದ ಇರ್ತೈತಿ. ಪಾಷಾಣದಾಗ ಒಂದು ಜೀವ ತುಂಬೋದ, ಪ್ರಾಣ ತುಂಬೋದ ಕಾರ್ಯ ಪಂಡಿತರ ಮತ್ತು ಮುನಿಗಳ ಇದು ಮಾಡ್ತಿರ್ತಾರು. ಬೆಳಗಿಂದ ಛತ್ತನಕ ಆ ಪಾಷಾಣಕ ಪರಮಾತ್ಮ ಮಾಡೋದ, ಅತಿಶಯ ತರೋದ ಈ ಕಾರ್ಯಕ್ರಮ ಮಂತ್ರ ಸಂಸ್ಕಾರದಿಂದ ಆಗ್ತೈತಿ. ಹಾಗೆ ಇಲ್ಲಿ ಎಲ್ಲ ಶ್ರಾವಕ ಶ್ರಾವಿಕೆಗಳ ಬಂದ ತಮ್ಮ ಪುಣ್ಯ ಸಂಚಯ ಮಾಡಿ ಪಾಪದ ನಾಶ ಮಾಡೋಕೆ ಇಲ್ಲಿ ಎಲ್ಲರೂ ಬಂದ ತಮ್ಮ ಜೀವನದ ಕಲ್ಯಾಣ ಮಾಡ್ಕೋತಾರೆ.